ಹಲೋ, ನಮಸ್ಕಾರ ಎಲ್ರಿಗೂ. ಇಶಾಸ್ ಯೂಟ್ಯೂಬ್. ಹಾ, ಎಲ್ಲಿ? ಹ್ಮ್ ಹಲೋ ಕೃಷ್ಣ ಅವರೇ. ಹಾ, ಧನ್ಯವಾದ ಕೃಷ್ಣ. ಹಾ ಕೃಷ್ಣ ಅವರೇ, ಆತ್ಮೀಯ ಸ್ವಾಗತ ನಿಮಗೆ. ನಾವಿವತ್ತೊಂದು ಮದುವೆ ಮನೆಗೆ ಬಂದಿದ್ದೆ, ಹಾಗಾಗಿ ಇಲ್ಲೇ ಅವರ ಫೋಟೋಗಳನ್ನ ತೋರಿಸ್ತಾ ಇದ್ದೇನೆ. ಇದು ಆರತಕ್ಷತೆ, ಮದುವೆಯ ಆರತಕ್ಷತೆಗೆ. ಹೇಗಿದ್ದೀರಾ? ಲೈಕ್ ಡನ್ ಅಂತ ಹೇಳ್ತಾ ಇದ್ದೀರಾ ಆಶಾ ಮೇಡಮ್. ಊಟ ಆಯ್ತಾ? ಮದುವೆ ಮನೆ ಊಟ ಆಯ್ತು ಕೃಷ್ಣ ಅವರೇ. ಸ್ಪೆಷಲ್ ಊಟ ಇವತ್ತು ಹೋಳಿಗೆ ಊಟ. ಹ್ಮ್ ಕಾಯಿ ಕಾಯಿ ಹೋಳಿಗೆ, ಕಾಯಿ ಹೋಳಿಗೆ ಭರ್ಜರಿ ಊಟ ಆಯ್ತು ಮದುವೆ ಮನೆಯಲ್ಲಿ. ಆ, ನಮ್ಮ ಪಕ್ಕದ ಮನೆಯವ್ರದ್ದು ಒಂದು ಮದುವೆ ಇತ್ತು, ಹಾಗಾಗಿ ಅಲ್ಲಿಗೆ ಬಂದಿದ್ದೆ. ಹೇಗಿದ್ದೀರಿ? ನಿಮ್ದು ಊಟ ಆಯ್ತಾ? ತಿರುಪತಿ ತಿಮ್ಮಪ್ಪನ ಒಂದು ಫೋಟೋವನ್ನ ಇಲ್ಲಿ ಬಾಗ್ಲಲ್ಲಿ ಹಾಕಿದ್ರು, ಹಾಗೆ ಅದನ್ನ ಪಾರ್ವತಿ ಅಮ್ಮ ಮತ್ತೆ ಅವ್ರದನ್ನ ಹಿಡಿತಾ ಇದ್ದೀನಿ. ಶಿವಪ್ರಸಾದ್ ಅವರು ಬಂದಿದ್ದಾರೆ. ಧನ್ಯವಾದ ಶಿವಪ್ರಸಾದ್ ಅವರೇ, ಆತ್ಮೀಯ ಸ್ವಾಗತ ಲೈವ್ಗೆ. ಹ್ಮ್ ಗೋವಿಂದ ವೆಂಕಟೇಶ್ವರ ಸ್ವಾಮಿಯ ಟೆಂಪಲ್ಗೆ ತೋರಿಸ್ತಾ ಇದ್ದೀರಾ ಮೇಡಮ್? ಇಲ್ಲ, ಆರತಕ್ಷತೆ ಬಂದಿದೆ, ಆ, ಅಲ್ಲಿ ಫೋಟೋಗಳನ್ನ ಹಾಕಿದ್ರು, ಆಗ ಅಲ್ಲಿಯ ಫೋಟೋವನ್ನ ತೋರಿಸ್ತಾ ಇದ್ದೇನೆ, ಮದುವೆ ಮನೆಯ ಫೋಟೋ. ಊಟ ಇನ್ನೂ ಆಗಿಲ್ಲ ಅಂತ ಹೇಳ್ತಿದ್ದಾರೆ ಕೃಷ್ಣ ಅವರು. ಆ ಧನ್ಯವಾದ ಆ ಕೃಷ್ಣ ಅವರೇ. ನೀವು ಶಿವಪ್ರಸಾದ್ ಅವರು ಮತ್ತೆ ಕೃಷ್ಣ ಅವರು ನೀವು ಭಾಗವಹಿಸಿದ್ದೀರಿ, ಆ, ಧನ್ಯವಾದ ನಿಮ್. ಶಿವಪ್ರಸಾದ್ ಅವರೇ, ಊಟ ಆಯ್ತಾ ನಿಮ್ದು? ಹ್ಮ್ ಮಧುಮನ ಮದುವೆ ಮನೆಗೆ ಬಂದಿದ್ದೆ, ಹಾಗಾಗಿ ಅಲ್ಲಿಯ ಫೋಟೋವನ್ನ ತೋರಿಸ್ತಾ ಇದ್ದೀನಿ. ಹಾ, ಇನ್ನು ಲೇಟ್ ಆಗಿದೆ, ಊಟ ಇನ್ನೂ ಆಗಿಲ್ವಾ? ಹ್ಮ್ ಆ ಶಿವಪ್ರಸಾದ್ ಅವರೇ, ನಿಮ್ದಾಗಿದ್ಯಾ ಊಟ? ನನ್ನದು ಆಯ್ತು ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಆ ಇಲ್ಲಿ ಮದುವೆಯ ಮನೆಯ ದ್ವ- ಮುಖ್ಯ ದ್ವಾರದಲ್ಲಿ ಆ, ತಿರುಪತಿ ತಿಮ್ಮಪ್ಪ ಮತ್ತೆ ಬಾಲಾಜಿಯನ್ನ ಹಾಕಿ ಹಾರವನ್ನ ಹಾಕಿದ್ದಾರೆ. ನೋಡೋಕೆ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಅದನ್ನ ನಾನು ತೋರಿಸ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ಗಣಪತಿಯ <laughs> ಗಣಪತಿಯ ಒಂದು ಫೋಟೋವನ್ನ ಇದೆ, ಹಾಗಾಗಿ ಆ ಗಣಪತಿಯ ಫೋಟೋವನ್ನ ಸಹ ಹಾಕಿದ್ದೇನೆ.
ತೋರಿಸ್ತವ್ರೆ.
ಆ ಪಮ್ಲರ್ ಅವರು ಬರ್ತಾ ಇದ್ದಾರೆ. ಯಾಸಿನ್ ಅವರೇ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ, ಧನ್ಯವಾದ. ವೆಂಕಟೇಶ್ವರ ನಮೋ ನಮೋ ಅಂತ ಹೇಳ್ತಾ ಇದ್ದಾರೆ. ಹ್ಮ್ ಧನ್ಯವಾದ ನಿಮಗೆ. ಇದು ಮದುವೆ ಮನೆಯ ಒಂದು ಆರತಕ್ಷತೆಯ ಒಂದು ಫೋಟೋ ಆಗಿದೆ. ಆ, ನೋಡಿ, ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ.
ಬರ್ತಿದಾರ?
ಮದುವೆ ಮನೆಯ ಒಂದು ಆರತಕ್ಷತೆಯ ಫೋಟೋ ಇದು. ಹಾಗೆ ಗಣಪತಿಯನ್ನ ಹಾಕ್ತಾ ಇದ್ದಾರೆ. ಶಿವಪ್ರಸಾದ್ ಸರ್ ನಮಸ್ತೆ ಅಂತ ಹೇಳ್ತಾ ಇದ್ದಾರೆ. ಪುಷ್ಪ ಅವ್ರು ಬಂದಿದ್ದೀರಾ, ಧನ್ಯವಾದ ಪುಷ್ಪ. ಹಾಯ್ ಅಕ್ಕ ಅಂತ ಹೇಳ್ತಾ ಇದ್ದೀರಾ. ಆ ನೋಡಿ, ಮದುವೆ ಮನೆಯಲ್ಲಿ ಅಲಂಕರಿಸಲ್ಪಟ್ಟ ಗಣೇಶ ಮತ್ತೆ ಹಾಗೂ ತಿರುಪತಿಯ ತಿಮ್ಮಪ್ಪ, ತಿರುಪತಿಯ ತಿಮ್ಮಪ್ಪ ಬಾಲಾಜಿಯವರ. ಹೌದಾ? ನಾನು ತುಂಬಾ ಸರಿ ಹೋಗಿದ್ದೇನೆ ತಿರುಪತಿಯ ತಿಮ್ಮಪ್ಪನ ಬೆಟ್ಟವನ್ನ ನಾಲ್ಕು ಬಾರಿ ಹತ್ತಿದ್ದೇನೆ ಶಿವಪ್ರಸಾದ್ ಅವರೇ. ಊಟ ಆಯ್ತಾ ಪುಷ್ಪ? ಆತ್ಮೀಯ ಸ್ವಾಗತ ನಿಮ್ಗೆ. ಲೈಕ್ ಅನ್ ಕೊಟ್ಟಿದ್ದೀರಿ. ಹ್ಮ್ ಪುಷ್ಪ ರಾಧೆ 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 ಅಂತೇಳಿ ನೋಡಿ, ನಾಲ್ಕು ಬಾರಿ ನಾನು ಬೆಟ್ಟವನ್ನ ಹತ್ತಿದ್ದೇನೆ. ಹ್ಮ್ ಶಿವಪ್ರಸಾದ್ ಅವರೇ. ಪುಷ್ಪ ಸಹೋದರಿ ನಮಸ್ತೆ ಅಂತ ಹೇಳ್ತಾ ಇದ್ದಾರೆ. ಪ್ರಮ್ಲರ್ ಬ್ರದರ್ ಎಸ್ ಎನ್ ಬಾಯ್ ನಮಸ್ತೆ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದ. ಹ್ಮ್ ತುಂಬಾ ಚೆನ್ನಾಗಿ ಅಲಂಕಾರವನ್ನ ಮಾಡಿದ್ದಾರೆ ಮದ್ವೆ ಮನೆಯಲ್ಲಿ. ನೋಡಿ ಗಣೇಶನನ್ನ ಮತ್ತೆ ತಿರುಪತಿಯನ್ನ. ಯಾಸಿನ್ ಬಾಯ್ ನಮಸ್ತೆ ಅಂತ ಹೇಳ್ತಾ ಇದ್ದಾರೆ. ಊಟ ಆಯ್ತಾ? ಹ್ಮ್ ಯಾಸಿನ್ ಅವರೇ, ಊಟ ಆಯ್ತಾ ನಿಮ್ದು? ಶಿವಪ್ರಸಾದ್ ಅವ್ರು ಹೇಳ್ತಾ ಇದ್ದಾರೆ ನೋಡಿ, ಯಾಸಿನ್ ಬಾಯ್ ಊಟ ಆಯ್ತಾ ಅಂತ ಹೇಳಿ. ಗಾಯತ್ರಿ ರಂಗೋಲಿ ಸೂಪರ್ ಅಂತ ಹೇಳ್ತಾ ಇದ್ದಾರೆ Gayathri. Thank you, thank you so much Gayathri. Thank you, thank you so much. ಊಟ ಆಯ್ತಾ ಗಾಯತ್ರಿ? ಸೂಪರ್. ಇದು ರಿಸೆಪ್ಷನ್ ರಿಸೆಪ್ಷನ್ ಇತ್ತು, ಮ್ಯಾರೇಜ್ ರಿಸೆಪ್ಷನ್ ಗಾಯತ್ರಿ. ಹ್ಮ್ ಹಾಗಾಗಿ ಇದರ ಫೋಟೋಸ್ ತೋರಿಸ್ತಾ ಇದ್ದೇನೆ ನೋಡಿ. ತಿರುಪತಿ ಬಾಲಾಜಿ ಮತ್ತೆ ಪಾದಯಾತ್ರೆಯ ಮೂಲಕ ಮೂರು ಸಾವಿರದ ಮುನ್ನೂರ ಐವತ್ತು ಮೆಟ್ಟಿಲ ಮೇಲೆ ಗುಡ್ಡವನ್ನು ಏರ್ತೀರಾ ನೀವು? ಖಂಡಿತಪ್ಪ, ಹ್ಮ್ ಖಂಡಿತ ಪುಣ್ಯವಂತರು ನೀವು ಶಿವಪ್ರಸಾದ್ ಅವರೇ. ನಾನು ನಾಲ್ಕು ಬಾರಿ ಹತ್ತಿದೆ, ಪಾದಯಾತ್ರೆ ಮಾಡಿಲ್ಲ. ನಾವು ಅಲಿಪಿರಿಯಿಂದ ಕಾಲ್ನಡೆ ಪಾದಯಾತ್ರೆ ಅಷ್ಟು ಮೂರುವರೆ ಸಾವಿರ ಮೆಟ್ಲು. ಹೌದು, ಮೂರ್ ಸಾವಿರದ ಮುನ್ನೂರ ಐವತ್ತು ಮೆಟ್ಲು ಇದೆ. ಹಾಯ್ ಅಂತ ಹೇಳ್ತಾರೆ ಶಿಲ್ಪಾ ವೆಂಕಟೇಶ್. ಗಾಯತ್ರಿ ರಂಗೋಲಿ welcome ಅಮ್ಮ ಅಂತ ಹೇಳ್ತಿದ್ದಾರೆ. ಲಚ್ಚು ಲಾಕ್ಸ್ ಲಚ್ಚು ಅವ್ರು ಬರ್ತಿದ್ದಾರೆ. ನಮಸ್ತೆ ನಮಸ್ತೆ ಲಚ್ಚು ಬ್ರದರ್, ಹೇಗಿದ್ದೀರಿ? ಹ್ಮ್ ಓ ನಿಮ್ಮ ನೀವು ನಮ್ ಲೈವಿಗೆ ಬಂದ್ರೆ ನಮ್ಗೆ ಬಂಗಾರ ಬಂದ ಭಾಗ್ಯದ ಬಾಗಿಲು ತೆರೆಯಿತು ಅಂತ ಲಚ್ಚು ಅವ್ರೆ. ನಮಸ್ತೆ ಎಲ್ಲಾರ್ಗು ಅಂತ ಹೇಳ್ತಿದ್ದಾರೆ ಲಚ್ಚು ಅವರು ಎಲ್ರಿಗೂ. ಹ್ಮ್ ನಮಸ್ಕಾರ, ಧನ್ಯವಾದ ಲಚ್ಚು ಅವರೇ. ಊಟ ಆಯ್ತಾ ಲಚ್ಚು ಬ್ರೋ? ಊಟ ಆಯ್ತಾ ನಿಮ್ದು?
ರಾಮ್ ರಾಮ್ ಅಂತ ಹೇಳ್ತಾ ಇದ್ದಾರೆ ಶಿಲ್ಪ ಅವರು, ಧನ್ಯವಾದ. ಆ ನಿಮಗೆ ಆತ್ಮಶ್ರೀ ಅನ್ನೋದಿದ್ರೆ ನಾನು ಒಂದು ಒಂದು ಅರ್ಥ ಮಾಡ್ತೀನಿ. ಯಾವ ಡೈಲಾಗು ಲಚ್ಚು ಬ್ರೋ ಇದು? ಹ್ಮ್ ಲಚ್ಚು ಸೋದರ ನಮಸ್ತೆ ಅಂತ ಪ್ಲಮ್ ಇದು ಯಾಸಿನ್ ಅವರು ಹೇಳ್ತಾ ಇದ್ದಾರೆ. ಲಚ್ಚು ಬ್ರೋ ನಮಸ್ತೆ, ಊಟ ಆಯ್ತಾ ಲಚ್ಚು ಬ್ರದರ್? ಟೆಕ್ಸ್ಟ್ ನ ಡೈಲಾಗ್ ನಡೀತಾ ಇದ್ದಾರೆ ಲಚ್ಚು ಬ್ರದರ್. ಲಚ್ಚು ಸೋದರ ಯಾಸಿನ್ ಬ್ರೋ ವ್ಲಾಗ್ಸ್ ಇಂದ ಶುಭ ಪಾಡುಬಿದ್ರಿ ಅಂತ ರಮೇಶ್ ಅವರೇ ಧನ್ಯವಾದ ನಿಮಗೆ, ಆತ್ಮೀಯ ಸ್ವಾಗತ ನನ್ನ ಲೈವ್ಗೆ. ರಮೇಶ್ ಸರ್ ನಮಸ್ತೆ ಅಂತ ಹೇಳ್ತಿದ್ದಾರೆ. ಹೊಸ ಪರಿಚಯ ನನಗೆ ರಮೇಶ್ ಅವ್ರದ್ದು. ಆತ್ಮೀಯ ಸ್ವಾಗತ ರಮೇಶ್ ಅವರೇ, ಲೈವ್ಗೆ ಆಗಮಿಸಿದ್ದೀರಿ, ಆತ್ಮೀಯ ಸ್ವಾಗತ ನಿಮಗೆ. ಊಟ ಆಯ್ತಾ ರಮೇಶ್ ಅವರೇ? ಆಗಮಿಸಿದ್ದೀರಿ ರಮೇಶ್ ಸರ್ ನಮಸ್ತೆ ಅಂತ ಹೇಳಿ. ಮತ್ತೆ ಯಾರಾದ್ರೂ ತಿರುಪತಿಯ ಬೆಟ್ಟವನ್ನ ಹತ್ತಿದ್ದೀರಾ? ಇಲ್ಲಿ ರಮೇಶ್ ಅವ್ರು ಹತ್ತಿದ್ದೀರಾ? ಆಲ್ ಫ್ರೆಂಡ್ಸ್ ಹಾಯ್ ಅಂತ ಹೇಳ್ತಾ ಇದ್ದಾರೆ ಯಶೋಧ ಅವರು. ಯಶೋಧ ಊಟ ಆಯ್ತಾ ನಿಮ್ದು? ಆತ್ಮೀಯ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸುಂದರ ಮೂರ್ತಿಗಳು, ಸುಗಂಧ ರಾಜ ಹೂವಿನ ಹಾರವನ್ನ ಹಾಕಿ ಎಷ್ಟು ಚೆನ್ನಾಗಿ ತೆಗ್ದಿದ್ದಾರೆ. ಹಾಗಾಗಿ ಅವುಗಳನ್ನ ನಿಮ್ಮ ಮುಂದ್ಗಡೆ ಇಟ್ಟು ಮದುವೆ ಮನೆಯಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ನೋಡಿ ಎಷ್ಟು ಸುಂದರವಾಗಿ ನೋಡಕ್ಕೆ ಆನಂದ ಅಲಂಕಾರ ಮಾಡಿದ್ದಾರೆ ತಿರುಪತಿ ಸ್ವಾಮಿಯನ್ನ. ಗಣೇಶನನ್ನ ಕೂಡ್ಸಿದ್ದಾರೆ. ಊಟ ಆಯ್ತಾ ನಿಮ್ದು?
ಲಚ್ಚು ಸರ್ ಊಟ ಆಯ್ತಾ ಅಂತ ಹೇಳಿ ಕೃಷ್ಣ ಅವರು ಕೇಳ್ತಾ ಇದ್ದಾರೆ. ಲಚ್ಚು ಸರ್ ಹೋದ್ರು ಅನ್ಸುತ್ತೆ. ಹ್ಮ್. ಗಣೇಶನ ಫೋಟೋವನ್ನ ನೋಡಿ ಎಷ್ಟು ಚಂದ ಇದ್ದಾನೆ ಗಣೇಶ. ಸುಂದರವಾಗಿ ಮೂರ್ತಿಯನ್ನ ಅಲಂಕಾರವಾಗಿ ಇಟ್ಟಿದ್ದಾರೆ. ಮೆಸೇಜ್ ಅನ್ನ ಮಾಡಿ, ಯಾರಿದ್ದೀರಾ ಮೆಸೇಜ್ ಮಾಡಿ. ಒಂದು ಅರ್ಧ ಗಂಟೆ ಇರ್ತೇನೆ ಅಷ್ಟೇನೆ.
ಆಂಟಿ ಯಾರು ಇಲ್ವಾ?
ಇಲ್ಲ, ಹೋದ್ರೆ ಇಲ್ಲ.
ನೀವು ಹೋಗಲ್ಲ ಬಸ್ಗೆ?
ಹೋದ್ರು. ಹಾ ಹಾ.
ಮತ್ತೆ ಯಾರಾದ್ರು ಹೋದ್ರ ಗೊತ್ತಿಲ್ಲ. ಇದು ನೋಡಿ ಆಂಟಿ, ಕಾಯ್ತಾ ಇದೆ.
ಹ್ಮ್. ಇಲ್ಲ, ಯಾರು. ಹೌದಾ? ಹ್ಮ್. ನಂದು ಲೈವ್ ಲೈವ್. ಹ್ಮ್. ಆಯ್ತಾ ಊಟ ಎಲ್ಲ? ಹ್ಮ್. ಹ್ಮ್.
ಮೆಸೇಜ್ ಮಾಡಿ ಯಾರಾದ್ರೂ. ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ, ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ, ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ, ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ. ವೆಂಕಟೇಶ್ವರನ್ನ ನೋಡಿದ್ದೀರಾ ವೈಟಿ ಮಿತ್ರರೇ? ಯಾರಾದರೂ ಇದ್ದರೆ ಮೆಸೇಜ್ ಅನ್ನ ಮಾಡಿ. ಒಂದು ಹತ್ತು ನಿಮಿಷ ಇರ್ತೇನೆ ನಾನು. ಯಾರಾದ್ರೂ ಇದ್ರೆ ಮೆಸೇಜ್ ಅನ್ನು ಮಾಡಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಜ್ಞಾನ ಮನಮೇಲು ಒಂದಾದ ರೋಮಾಂಚ ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ, ಶ್ರೀ ವೆಂಕಟೇಶ. ವೆಂಕಟರಮಣನ ಪಾದಾರವಿಂದ ಗೋವಿಂದ ಗೋವಿಂದ.
ಧನ್ಯವಾದ ನಿಮ್ಗೆಲ್ರೂ. ಇಷ್ಟೊತ್ತು ಭಾಗವಹಿಸಿದಂತ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ. ನನ್ನ ಸಮಯ ಆಗ್ತಾ ಬಂತು, ಇನ್ನೇನು ಹೊರಡಬೇಕಿದೆ ನಾವು. ಇಷ್ಟೊತ್ತು ಭಾಗವಹಿಸಿದಂತ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಪ್ರೋತ್ಸಾಹ ಕೊಟ್ಟಂತ ನಿಮ್ಮೆಲ್ಲರಿಗೂ ಧನ್ಯವಾದನ ಹೇಳ್ತೇನೆ. ಹೋಗಿ ಬರುವೆ, ನಮಸ್ಕಾರ.